ಇವತ್ತು Janardhana reddy ಮಾತನಾಡುವಂಥ ಸಂದರ್ಭದಲ್ಲಿ ಶ್ರೀರಾಮುಲು ಅವರ ಹಿಂದಿನ ಜೀವನ, ರಾಜಕೀಯ ಪ್ರವೇಶಕ್ಕಿಂತ ಮೊದಲಿನ ಜೀವನವನ್ನು ಒಂದಷ್ಟು ರಕ್ತಸಿಕ್ತ ಅಧ್ಯಾಯವನ್ನು ಕೂಡ ಅವರು ಮಾತನಾಡಿದ್ದಾರೆ. ಇದೆಲ್ಲ ಬಿಜೆಪಿಗೆ ಮುಜುಗರ ತರೋದಿಲ್ವ? ಯಾಕೆಂದರೆ ಹಿಂದಿನ ವಿಚಾರವನ್ನು ಮತ್ತೆ ಈಗ ಮುನ್ನೆಲೆಗೆ ತರುವಂಥದ್ದು. ಏಕೆಂದರೆ ಶ್ರೀರಾಮುಲು ಶಾಸಕರಾಗಿದ್ದಂಥವರು, ಮಾಜಿ ಸಚಿವರು ಕೂಡ ಹೌದು, Janardhana reddy ಕೂಡ ಶಾಸಕ. ಇಂಥವರು ಈ ರೀತಿ ಹಳೆಯ ವಿಚಾರವನ್ನು ಮುಂದಿಟ್ಟುಕೊಂಡು ಪಕ್ಷದ ವಿಚಾರ ವೇದಿಕೆಯಲ್ಲಿ ಮಾತನಾಡುವಂಥದ್ದು.
ಅಲ್ಲ, ನಾನು ನೋಡಿಲ್ಲ ಅದ್ರ ಬಗ್ಗೆ. ನಾನು ಅದ್ರ ಬಗ್ಗೆ Janardhana reddy ಅವ್ರ ಜೊತೆ ಮಾತಾಡಿದ ಮೇಲೆ ನಾನು ರಿಯಾಕ್ಟ್ ಮಾಡ್ತೀನಿ. ಏನೇ ಇದ್ರೂ ಪಕ್ಷದ ವೇದಿಕೆ ಒಳಗಡೆ ಚರ್ಚೆ ಮಾಡಬೇಕಾಯಿತು. ಈ ಥರ ಹೊರಗಡೆ ಬಂದು ಚರ್ಚೆ ಮಾಡೋದು ಒಳ್ಳೆಯದಲ್ಲ. ಪಕ್ಷದ ದೃಷ್ಟಿಯಿಂದನೂ ಒಳ್ಳೆಯದಲ್ಲ, ಅವರ ವೈಯಕ್ತಿಕ ದೃಷ್ಟಿಯಿಂದನೂ ಒಳ್ಳೆಯದಲ್ಲ.
ಬಿಜೆಪಿಯ ಜಿಲ್ಲಾಧ್ಯಕ್ಷರ ವಿಚಾರದಲ್ಲಿ ಒಂದಷ್ಟು 9 ಜಿಲ್ಲೆಗಳ, 6ರಿಂದ 9 ಜಿಲ್ಲೆಗಳಷ್ಟು ಜಿಲ್ಲಾಧ್ಯಕ್ಷ ನೇಮಕಾತಿಯಲ್ಲಿ ಒಂದಷ್ಟು ವ್ಯತ್ಯಾಸಗಳಿದೆ ಅನ್ನುವಂಥದ್ದು, ಅದೆಲ್ಲವೂ ಕೂಡ ಸರಿ ಹೋಗ್ತಾ ಇದೆಯಾ?
ಹೌದು, ಎಲ್ಲ ನಾವು ಕೋರ್ ಕಮಿಟಿ ಏನು ಡಿಸಿಷನ್ ಮಾಡ್ತೀರೋ ಅದನ್ನು ಕೇಂದ್ರಕ್ಕೆ ಕಳಿಸ್ಕೊಡ್ಬೇಕು. ನಿನ್ನೆ ರಾಧಾಮೋಹನ್ ಜಿ ಅವರು ಹೇಳಿದರು, ನೀವೆಲ್ಲ ಒಟ್ಟಿಗೆ ಇದನ್ನು ಪಟ್ಟಿನ ಕೊಡಿ ಅಂತ. ನಿನ್ನೆ ಸೇರಿದ್ರಿ, ನಾವೆಲ್ಲ ಪಕ್ಷದ ಆದೇಶದ ಮೇಲೆ ನಾವು ಸೇರಿದ್ರಿ, ಚರ್ಚೆ ಮಾಡಿದಿರಿ. ಇವತ್ತು ಸಂಜೆ ಮೀಟಿಂಗ್ ಇದೆ, ಕೋರ್ ಕಮಿಟಿ ಮೀಟಿಂಗು, ಅಲ್ಲಿ ಕೊಡ್ತೀರಿ ಇದನ್ನು.
ಬೆಂಗಳೂರಿನಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳಿಲ್ವಾ?
ಬೆಂಗಳೂರು BJP ಜಿಲ್ಲಾಧ್ಯಕ್ಷರ ಬಗ್ಗೆ ಚರ್ಚೆನೇ ಬಂದಿಲ್ಲ. ಈಗ ಬಂದಿರೋದು 24 ಜಿಲ್ಲೆಗಳದ್ದು ಮಾತ್ರ, ಅದರಲ್ಲಿ ಬೆಂಗಳೂರು 3 ಇಲ್ಲ. ನಾವು ಹೆಚ್ಚಾಗಿ ಈಗ ಬೆಂಗಳೂರಲ್ಲಿ ಇಡೀ ಕರ್ನಾಟಕದಲ್ಲಿ 3-4 ಜನ ಮಹಿಳೆಯರಿಗೆ ಕೊಡಬೇಕು, ಬ್ಯಾಕ್ವರ್ಡ್ ಸುಮಾರು 7-8 ಜನ ಬ್ಯಾಕ್ವರ್ಡ್ ಕೊಡಬೇಕು, ದಲಿತರಿಗೆ, ಈ ಥರದ್ದೆಲ್ಲ ಒಂದು ಫಾರ್ಮುಲಾ ಇಟ್ಕೊಂಡು ಈಗ ಹೋಗ್ತಾ ಇದ್ದೀರಿ. ಮೊದಲು ಬಂದಾಗ ಈ ಇದಿರಲಿಲ್ಲ. ಈಗ ಎಲ್ಲ ಸಮುದಾಯನ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಕೋರ್ ಕಮಿಟಿ ಇದರ ಬಗ್ಗೆ ಸಂಜೆ ತೀರ್ಮಾನ ಮಾಡ್ತೀರಿ.
ಈಗ ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗಳು ಮುಕ್ತಾಯವಾಗಿ ರಾಜ್ಯಾಧ್ಯಕ್ಷರ ಪೂರ್ಣಾವಧಿಯ ನೇಮಕ, ಈ ಪ್ರಕ್ರಿಯೆಗಳು ಎಷ್ಟು ಸಮಯ ಹಿಡಿಬಹುದು ಈಗ?
ಅದು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಂದ ಮೇಲೆ ಪ್ರಕ್ರಿಯೆ, ಅದನ್ನು ಕೇಂದ್ರದ ನಾಯಕರು ತೀರ್ಮಾನ ಮಾಡ್ತಾರೆ. ನನಗನ್ಸ್ತತೆ ಇನ್ನೊಂದು 10-15 ದಿನದಲ್ಲಿ ಇದೆಲ್ಲವನ್ನು ಪೂರ್ಣ ಆಗ್ತೈತೆ. ಆಮೇಲೆ ಇರೋವಂಥ ಪ್ರಾಬ್ಲಮ್ನು ಕೂಡ ಸಾಲ್ವ್ ಆಗ್ತೈತೆ.
ಇದಿಷ್ಟು ಬಿಜೆಪಿಯಲ್ಲಿನ ಬೆಳವಣಿಗೆ ಬಗ್ಗೆ ವಿಧಾನಸಭೆ ವಿಪಕ್ಷ ನಾಯಕ ಆರ್ Ashok ಅವರ ಮಾತುಗಳು. ಕ್ಯಾಮರಾಮನ್ ಸಯ್ಯ ಜೊತೆ ಕಿರಣ್ ಹನಿಡ್ಕ, TV9 Bengaluru.